Hello.
ಹಾ ಹೇಳ್ರಿ ಸಾವ್ಕಾರ.
ಹಾ ಮುತ್ತು, ಎಲ್ಲಿದಪ್ಪ?
ಏನ್ ಸಾವ್ಕಾರ, ಇಲ್ಲೇ ಊರಾಗ ಅದನ್ರಿ.
ಊರಾಗದಿ. ಅದು ಗ್ಯಾಂಗಿನ ಬಗ್ಗೆ ಒಂದು ಸ್ವಲ್ಪ ಮಾತಾಡೋದಕ್ಕೆ ಬಲ್ಲ. ಈ ವರ್ಷದ ಒಂದು ಸ್ವಲ್ಪ ಅಡ್ವಾನ್ಸ್ ಗಿಡ್ವಾನ್ಸ್ ಹತ್ತವ ಏನಾರ.
ಹೌದ್ರಿ?
ಹಾ.
ಏ ಬರ್ತೇನ್ರಿ ಸಾವ್ಕಾರ.
ಮತ್ತು ಅಡ್ವಾನ್ಸ್ ಅದ ಹಿಂದ್ ವರ್ಷ ಕೊಟ್ಟು ಕೊಡ್ತು ಹುಚ್ಚಿ ಹಂಗೆ ಮತ್ತೆ ಹಾಟ್ ಹೆಚ್ಚು ಕೊಡು, ಇಟ್ಟು ಹೆಚ್ಚು ಕೊಡು, ಅದನ್ನೇನು ಅನ್ಕೋತ್ಕೊಂಡ್ರೆ ಬ್ಯಾಡ್ರಿ.
ಇಲ್ಲ ಸಾವ್ಕಾರ, ಬರ್ತೇನ್ರಲ್ಲ, ಮಾತಾಡೋಣ್ರಿ.
ಹ್ಞೂ, ಮಾತಾಡೋಣ ಬರ್ರಿ. ಈ ವರ್ಷ ಇಡೋಳಿ 3000 ಟನ್ ಕಡ್ದ ಬಿಡುದ.
ಏ ಕಡಿನ್ರಲ್ಲ.
ಹಾಂ, ಒಟ್ಟ ನಿನಗೆ ಹೇಳ್ತಾನೆ, ಹಿಂದ್ ವರ್ಷ ಜೊತೆ ಒಟ್ಟು ಒಂದು 500-600 ಟನ್ ಹೆಚ್ಚಾಗಬೇಕು ನೋಡ.
ಹಾ ಹಾ ಸಾವ್ಕಾರ. ಏ ಮಾಡೋಣ ಸಾವ್ಕಾರ, ಮಾಡೋಣ್ರಿ.
ಹ್ಞೂ, ಹುಡುಗರೆಲ್ಲ ಅದಾವಲ್ಲ ನಿನ್ನ ಜೋಡಿ ಈಗ?
ಹುಡುಗರು ಎಲ್ಲಾರು ಅವ್ರಲ್ಲ ಖಾಲಿ ಅನ್ನೋದು ಬೇಗ ಅದಕ್ಕ ಬರ್ತಿರ್ಬೇಕಾರ ಮಾತಾಡೋಣ್ರಿ.
ಹಾಂ.
ಏನೇನ್ ಎತ್ತ ಅಡ್ವಾನ್ಸ್ ಕೇಳ್ತ ನೋಡಿ ಹುಡುಗರ ಕೊಟ್ರ ಹೆಚ್ಚಾಗಿ ತಗೋರಿ.
ಒಂದು ಕೆಲಸ ಮಾಡಿ ನೀನು. ಹಾಂ, ಅದ ಒಂದು ಕೆಲಸ ಮಾಡು, ಅವ್ನ ಕರ್ಕೊಂಬಂದ್ಬಿಡ್ನಿ.
ಕರ್ಕೊಂಡು ಬರ್ತೇನೆ ತಗೋರಿ.
ಕರ್ಕೊಂಬ ಕರ್ಕೊಂಬ. ಹಾಂ, ಅಲ್ಲಿ ನಮ್ಮ ತೆಂಗಿನ ಗಿಡದಾಗ ಬಂದ್ಬಿಡ.
ಹಾ ಆಯ್ತು. ಹಾ ಬರ್ತೇನೆ ಸಾವ್ಕಾರ, ಅಲ್ಲೇ ಬರ್ತೇನೆ ತಗೋರಿ.
ಆಯ್ತು ಆಯ್ತು, ಇಡ್ಲಿ.
ಹಾ ಹಾ ಆಯ್ತು.
ಹಾಂ.
ಹಲೋ ಮುತ್ತು,
ಹಾ ಸಾವ್ಕಾರ ಹೇಳ್ರಿ.
ಇದು ನಮ್ದಟ್ ಗ್ಯಾಂಗಿಂದ ಅಡ್ವಾನ್ಸ್ ಮಾತಾಡ್ದತ್ಲ.
ಏ ಮಾತಾಡ್ಲ ಸಾವ್ಕಾರ, ಬಲ್ರಿ.
ಹಾಂ ಬಾ, ನಮ್ಮ ಅಣ್ಣ ಅದು ಫೋನ್ ಹಚ್ಚಿದ್ದಾನ.
ಅಯ್ಯ ಅಣ್ಣ ಫೋನ್ ಹಚ್ಚಿರಿ, ಅವರು ಫೋನ್ ಹಚ್ಚಿರಿ ಇದೇಗ್ರಿ.
ಹಾಂ
ಆತ ತೆಂಗಿನ ಗಿಡ ತಕ ಅಲ್ಲೇ ಬರ್ರಿ ಅಂತಂದ್ರಿ ಮನಿ ತಕ್ರಿ. ಈಗ ಗ್ಯಾಂಗ್ ಕರ್ಕೊಂಡ ನಾನು ಅತ್ತ ಬರ್ತೇನ್ರಿ.
ಹಾಂ ಬಾ ಹಂಗಾರ, ನಾನು ಇಲ್ಲೇ ಇರ್ತನು. ಒಟ್ಟು ನಮ್ಮ ಅಣ್ಣ ಕೊಟ್ಟಕ್ಕಿತ್ತ ಒಂದು 10,000 ರೂಪಾಯಿ ಅಡ್ವಾನ್ಸ್ ಹೆಚ್ಚು ಕೊಡ್ತಾನೆ.
ಹಾನ್ರಿ. ಏ ಆಯ್ತ್ರ ಸಾವ್ಕಾರ, ಯಾರು ರೊಕ್ಕ ಹೆಚ್ಚ ಕೊಡ್ತಾರಲ್ಲ ಅವ್ರ ಕಡೆ ನಾವು ಇದಾಗ್ಬಿಡ್ತು ತೋರಿ ಸಾವ್ಕಾರ.
ಹಾಂ ಹಾಂ ಬರ್ರಿ ಹಂಗಾರ ಮಾತಾಡ್ನು.
ಹಾ ಬರ್ತೇನೆ ಸಾವ್ಕಾರ, ಅಲ್ಲೇ ಎಲ್ಲಾರು ಕೂಡಿ ಯಾರು ಹೆಚ್ಚ ಕೊಡ್ತಾರ ಅವ್ರ ಕಡೆ ಮಾತಾಡೋಣ್ರಿ.
ಹಾಂ ಹಾಂ ಹೇಳು ಹೇಳ ಮುತ್ತು.
ಹಾ ಆಯ್ತಾಯ್ತು ತೋರಿ ಸಾವ್ಕಾರ.
ಯಾರಿಗೆ ಫೋನ್ ಹಚ್ಚಿದಪ್ಪ?
ಮುತ್ಯಾಪ್ಗೆ ಹಚ್ಚಿನ್ಲ ಗ್ಯಾಂಗ್ ಮನ್ಗ.
ಯಾಕ?
ಏ ಗ್ಯಾಂಗ್ ಮಾಡಾಕ
ಈಗ ಅವ ವರ್ಷ ನಂದು ನನ್ನ ಟ್ಯಾಕ್ಟ್ರ್ ಮೇಲೆ ಮಾಡ್ತಾನಲ್ಲ.
ಈಗ 10 ವರ್ಷ ಆತ್ ಪಾಪ ನಿನ್ನೆಲ್ಲ ದುಡಿಯಾತ ನಾವು 20-30 ಸಾವಿರ ಅಡ್ವಾನ್ಸ್ ಕೊಡ್ತೀವಿ. ಅದೇನು ಯಾರು ಅಡ್ವಾನ್ಸ್ ಹೆಚ್ಚು ಕೊಡ್ತಾರ ಅವ್ರಲ್ಲಿ ಬರ್ತಾರ ಅವ್ರು ದುಡಿಯವ್ರ.
ಹಂಗಲ್ಲ, ಮನ್ಯಾನವ ವೈರಿ ಆಕೇನು ಹೆಂಗೇನು ಲೆಕ್ಕದ? ಬ್ಯಾರಿಗೆ ಹೆಂಗೆ ನೋಡ್ಕೋರಪ್ಪ, ಬ್ಯಾರಿಗೆ ಹೆಂಗೆ ನೋಡ್ಕೊಳ.
ಏ ಅದೇನು ಬೇರೆ ಗ್ಯಾಂಗ್ ಏನು ನೋಡ್ಕೋತಾರೋ? ಈಗ ನಿನಗೆ ನೀಗ್ತು ಅಡ್ವಾನ್ಸ್ ಹೆಚ್ಚು ಕೊಟ್ಟು ನೀ ಹಚ್ಕೋ, ನನಗೆ ನೀಗ್ತು ನಾ ಹಚ್ಕೋತ್ನ.
ಹಾಂ, ಇಲ್ಲಿ ಮಟ್ಟ ಬತ್ತು ಗಾಡಿನಿಂದ.
ಹೌದು,
ಬಾ ಹಂಗ್ರೆ ನೋಡೋಣ ಬಾ, ಗೊತ್ತಾಕ ಅಲ್ಲಿ ಯಾರ್ಯಾರ್ದು ಎಟ್ಟೆಟ್ ಪವರ್ ಐತಿ, ಯಾವ ರೊಕ್ಕ ಕೊಡ್ತಾನೋ ಅವ ನಮ್ಮ ಕಡೆ ಬರ್ತಾರ ಬಾ.
ಗೊತ್ತಾಕೈತಿ ನಡಿ. ಕೂಡಿದ್ದಾಗ ಮಾಡಿ ಹಿಡ್ದೆ ಮತ್ತು ರೊಕ್ಕ ಕೊಡವಲ್ಲ ನೀ.
ಹಾಂ ಹೌದು, ಕೂಡಿದ್ದಾಗ ನೀ ಭಾಳ ಸುದ್ದಿದ್ನಿ.
ಹಿರ್ತಾಣ ಮಾಡಿದಿ.
ನೀ ದುಡ್ದಿರ ನಾ ಯಾಕೆ ಬೇರೆ ಹಾಕಿನಿ?
ಈಗ ದುಡಿಯವ್ರನಾರ ಎಲ್ಲಿ ಬಿಡಾಯ್ತೀನಿ, ಒಂದು ಗ್ಯಾಂಗ್ ಮಾಡ್ಕೊಡ್ಸು ಅಲ್ಲಿ.
ಏ ನಿಂದ ನೀ ಬೇರೆ ಇದೀನಿ, ನಾನು ನಾ ಬೇರೆ ಇದೀನಿ, ನನಗೆ ಹೆಂಗೆ ನೀ ಯಾಕೋ?
ಗ್ಯಾಂಗ್ ಅವ್ರೇನು ದುಡಿಯವ್ರ, ಅವ್ರ ರೊಕ್ಕ ಯಾರು ಹೆಚ್ಚು ಕೊಡ್ತಾರ ಅವ್ರ ಇಲ್ಲಿ ಬರ್ತಾರ ಅವ್ರ.
ಹಾಂ, ತಗೋ ತಗೋ.
ನನ್ನ ಗ್ಯಾಂಗ್ ನಿನ್ನ ಗ್ಯಾಂಗ್ ಅವ್ರನ್ನೇನು ಕರೀದಿತ್ತು ಅಂದ್ರೆ
ಹ್ಞೂ, ಬಾ ಬಾ ನೋಡ್ನು ಬಾ, ಗೊತ್ತಾಕೈತಿ ಅದೇನು ಏನು.
ಈಗ ಬರ್ತಾಂತ ಅವ ಮಾತಾಡ್ನು.
ಬರ್ಲಿಲ್ಲ ಬರ್ಲಿ ನೋಡ್ನು, ನಿನ್ನ ಪವರ್ ಇದ್ರ ನೀ ತಗೋ ಅವ್ರನ್ನ, ನನ್ನ ಪವರ್ ಇದ್ರ ನಾ ತಗೋತಾನ.
ನೀ ಏನೇನು ಪವರ್ ಅದು ಏನು ಮಾತಾಡ್ಬೇಡ, ಅವ್ನು ನೀಗಿದವ್ ಗ್ಯಾಂಗ್ ಮಾಡ್ನು ಬಾ.
ಗೊತ್ತೈತಿ ನನಗೆಲ್ಲ.
ಮುತ್ತನ ಏನು ಮರಯ, ಮಾಲಕನ ಮೇಲೆ 10 ವರ್ಷ ದುಡಿಯೋದನ, ಒಟ್ಟ 10,000 ಮುಂದೆ 1 ರೂಪಾಯಿ ಹೆಚ್ಚಿಗೆ ಮಾಡುವಲ್ಲ, ರೊಕ್ಕ ಕೊಡುವಲ್ಲ.
ಹಾಂ ಹಾಂ ಅದಕ್ಕೆ ಹಾಂ
ಅದಕ್ಕಾಗಿ ಹೆಂಗೆ ಏನು ವಿಚಾರ ಮಾಡಿ ಮಾತಾಡ್ತೀನಿ ಮಾತಾಡಿ ಮಾಲಕರು ಹೆಂಗ್ರು ಫೋನ್ ಹಚ್ಚಿ ಕರ್ಸಿದಾರ ನಾನು.
ಅದಕ್ಕೆ ಈಗ ಇಬ್ರು ಅಣ್ಣ ತಮ್ಮ ಕೂಡಿದಾರ ಅವ್ರ.
ಹ್ಞೂ ಹಾಂ
ಅಣ್ಣು ಫೋನ್ ಹಚ್ಚಾನ, ಅವ ತಮ್ಮ ಫೋನ್ ಹಚ್ಚಾನ.
ಹಾಂ
ಅವ್ರವ್ರೊಳಗೆ ಜಗಳ ಬೀಳುವಂಗೆ ಕಾಣ ಆಯ್ತದ.
ಹಾಂ
ಆ ಜಗಳದಾಗ ನಾವು ಲಾಭ ಮಾಡ್ಕೊಂಡು ವಾರಿ ಆಗೋದು ನೋಡ.
ವಾರಗುಣ ಯಾವ ಹೆಚ್ಚು ಕೊಡ್ತಾನಲ್ಲ ಅವನ ಕಡೆ ಜಿಗದ್ ಬಿಡು, ಒಟ್ಟ ನೋಡ್ಬೇಡ ಮೂತಿ.
ಯಾ ಹಾಂ ಅವನ ಕಡೆ ಒಟ್ಟ ಇದ್ರ ಏನು ಒಟ್ಟ ಈ ಮುಲಾಜೆ ಇಲ್ಲದ.
ಹಾಂ ಹಾಂ
ಒಟ್ಟ ಯಾರು ಹೆಚ್ಚು ಕಾಣ್ತೈತ್ಲೆ ರೊಕ್ಕ ಎಲ್ಲಿ ಹೆಚ್ಚು ಸಿಗುವಂಗ ಅಂದೈತಿ, ಆಫರ್ ಯಾರು ಹೆಚ್ಚು ಕೊಡ್ತಾರಲ್ಲ ಅವ್ರ ಕಡೆ ದಾಟಿಬಿಟ್ಟುನು.
ಅಲ್ಲ ಅಲ್ಲಿ ಒಟ್ಟು ಒಟ್ಟು ದಾಟಿ ಬಿಡೋನು.
ಸುಳ ಮೋತಿ ನೋಡ್ಕೋತ ಕುಂಡೋದು ಬೇಡ ಅವ್ರ ಸುಳ ಮಾರ ಕೂತಾರಲ್ಲ ಇಲ್ಲೇ.
ಹಾಂ ಸರ್
ನಮಸ್ಕಾರ ರೀ ಸಾವ್ಕಾರ.
ನಮಸ್ಕಾರ.
ಬರ್ರಿ.
ನಮಸ್ಕಾರ. ಬಂದು ನೋಡ್ದೆ ಎಲ್ಲ ಕರ್ಕೊಂಬಂದ್ರ ಗ್ಯಾಂಗ್.
ಮತ್ತೇನಪ್ಪ ಗ್ಯಾಂಗ್ ಕರ್ಕೊಂಬಂದಲ್ಲ?
ಏ ಬಂದೈತ್ರಲ್ಲ ಗ್ಯಾಂಗ್ ಎಲ್ಲ ಬಂದೈತ್ರಿ.
ಹಾಂ ಹಾಂ,
ಹೋದ ವರ್ಷದ ಗ್ಯಾಂಗರ್ ಇದೆಲ್ಲ. ಮತ್ತೊಂದು ಎರಡು ಮೂರು ಹುಡುಗರು ಹೊಸದಾಗಿ ಬಂದಾವ್ರಿ.
ಎಕ್ಸ್ಟ್ರಾ ಅದಾವಲ್ಲ.
ಬಂದಾರ ಮೂರು ಹುಡುಗರು ಹೊಸದಾಗಿ ಬಂದಾರ.
ಈ ವರ್ಷದ 3000 ಟನ್ ಕಡಿತೈತಿ ನೋಡಿ, 3000 ಟನ್.
ಕಡಿಯುಣ್ರಲ್ಲ.
ಹಾಂ, ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ. ರೊಕ್ಕ ಪಕ್ಕ ಬೇಕಾದ್ರೆ ಏನು ಹೇಳ್ತ ಬನ್ನಿ, ಒಟ್ಟ ಚಿಂತೆ ಮಾಡಕ್ ಹೋಗ್ಬೇಡ.
ಅದಕ್ಕೆ ಹುಡುಗರಿಗೆ ಸ್ವಲ್ಪ ರೊಕ್ಕ ಬೇಕಾಗಿದಾವ್ರಿ ಅಡ್ವಾನ್ಸ, ಅದಕ್ಕೆ ಕರ್ಕೊಂಬಂದನ್ರಿ.
ಅಡ್ವಾನ್ಸ್ ಕೊಡ್ತಾನ. ಹಿಂದ್ ವರ್ಷ 55,000 ರೂಪಾಯಿ ಕೊಟ್ಟಿನಿ, ಈ ವರ್ಷ ಒಂದೊಂದು ಲಕ್ಷ ರೂಪಾಯಿ ಒಬ್ಬೊಬ್ಬರಿಗೆ.
ಹಾಂ ರೀ, ಲಕ್ಷ ಕೊಡ್ತೀರಿ?
ಹಾಂ
ಹಾಂ ಹಾಂ.
ನನಗೆ 2 ಲಕ್ಷ ರೂಪಾಯಿ ಬೇಕು ನೋಡಪ್ಪ.
ಮುತ್ತಣ್ಣ 1.5 ಲಕ್ಷ ರೂಪಾಯಿ ಕೊಡ್ತೀನಿ.
ಒಬ್ಬೊಬ್ರು 1.5 ಲಕ್ಷ ಕೊಡ್ತೀರಿ?
ಒಬ್ಬೊಬ್ರಿಗೆ 1.5 ಲಕ್ಷ ಅಡ್ವಾನ್ಸ್ ಕೊಡ್ತಾನ. ಮತ್ತೆ ಒಂದು ಹಜರಿ ಕಟ್ಟಿಲ್ದಂಗೆ ಏಕ ಬಂದವಂಗ 10,000 ರೂಪಾಯಿ ಆಫರ್ದಾಗ ಕೊಡ್ತೀನಿ.
ಏನ್ರಿ ಸಾವ್ಕಾರ ಇದ ನಿಮ್ಮ ತಮ್ಮಾರ ಹಿಂಗೆ ಹೇಳಂತಾರಲ್ಲ.
ನೋಡು, ನಮ್ಮ ಕಡೆ ಯಾವ ಬರ್ತಾನ 1,60,000 ರೂಪಾಯಿ, ವಾರಕ್ಕೊಮ್ಮೆ ದಾಬಾದ ಊಟ, ದಿನ 1.5 ಕ್ವಾರ್ಟರ್ ಒರಿಜಿನಲ್ ಚಾಯ್ಸ್.
ನಂದು ದಿವ್ಸಕ್ಕೊಮ್ಮೆ ಎಗ್ ರೈಸ ಮ್ಯಾಗ ಒಂದು ಕುದಿಸಿತ್ತೈತಿ 90 OT.
ನೀವು ರೊಕ್ಕ ಎಷ್ಟು ಕೊಡ್ತೀರಿ?
ರೊಕ್ಕ 1.5 ಲಕ್ಷ ಕೊಡ್ತಾನ.
ಏ ಅವ್ರು 1.60 ಕೊಡತ್ತಾರ್ರಿ. 1,60,000 ಕೊಡ್ತಾನಂದಾರ ಅವ್ರ.
ಒಟ್ಟ ಏನತ್ತಲ್ಲ ಅದಕ್ಕಿಂತ 10,000 ಹೆಚ್ಚು ಹೋಗ್ ನಂದು 1.70.
ಏ 1.70.
ಹ್ಯಾಂಗ್ರೋ ಹುಡುಗರೇ 1.70 ಅನ್ನತ್ತಾರ ಅವ್ರ.
ಅವು ಹಾರ್ ಬ್ಯಾಡ್ರೆ, ಟ್ಯಾಕ್ಟರ್ ಸರಿ ಇಲ್ಲ ಒಂದ ಇಲ್ಲಲ್ಲಿ ಎಲ್ಲಿ ಬೇಕಲ್ಲಿ ಚಿಕ್ಕೊಂಡ್ ಕುಂಡಿರ್ತೈತಿ. ಹಿಂದಿಡ್ಸಿ ಹಿಂಗೆ ಗಾಲಿ ವಾರ ಹಡ್ಕೋತ ಕುಂಡ್ರದಾಕೈತಿ ನೋಡ. ಟ್ಯಾಕ್ಟರ್ ಹೋರಿ ಇದ್ದಂಗ ಐತಿ ನಂದು ಹೋರಿ.
ನಂದ ಹೊಸ ಟ್ಯಾಕ್ಟ್ರ್ ಐತೆ, ಏನು ಇನ್ನ ಇವ್ರದ ಹಳಿದೈತಿ 2 ವರ್ಷ.
ಹಳಿದಿದ್ರು ಹೆಂಗೈತಿ ಅಂದ್ರೆ ಕಿನ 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 ಆದ್ರಿಲ್ಲ.
ಸಾವ್ಕಾರ ಅದು ಇದೇ ವರ್ಷ ಹೊಸ ಟ್ರ್ಯಾಕ್ಟರ್ ತಂದನ್ ಕಾಣ್ತೈತ್ರಿ ಅವ್ರ.
ಅದ ಹೊಸ ಟ್ಯಾಕ್ಟರ್ದಾಗ ಏನು ದಮ್ ಇರ್ತೈತಿ ಮನ್ನಾಗ. ಹಳಿ ಟ್ಯಾಕ್ಟರ್ ನೋಡು ಭಾರಿ. ಈ ವರ್ಷ ಇಲ್ಲೊಳ್ಳೆ ಟೈರ್ ಗೇರ್ ಹೊಸ ಹಾಕಿಸ್ಬಿಟ್ಟ ನೀ ಹುಡುಗ. ಆಕೇನು 25 ಟನ್ ತೊಗೊಂಡ್ ಹಿಂಗೆ ಹಿಂಗೆ ಎರಿ ಭೂಮಿ ಹೋಕೈತಿ ಹಿಂಗೆ ಸಾರ್ ಅಂತೇಳಿ.
ಮತ್ತು ಟ್ಯಾಕ್ಟ್ರಿಗೆ ಏನೇನು ಬೇಕಲ್ಲ ಅದನ್ನ ಒಟ್ಟು ಎಲ್ಲ ನೀನ ಮಾಡಿಸ್ಕೊ. ಅದು 10 ಲಕ್ಷ ಹೋಗ್ಲಿ ಕೊಡ್ತೀನಿ ನಾನು ನಿಂಗೆ.
ನಾವು ಕಬ್ಬು ಹೇರಿದಾಗ ನಿಮ್ಮ ಟ್ರ್ಯಾಕ್ಟರ್ ಹೋಗೋದ್ಲ ಅದ ತನಿಖೆ. ನೀವು ಮೊದಲು ನಿಮ್ಮ ಟ್ರ್ಯಾಕ್ಟರ್ ಹೇಳ್ಬೇಡ್ರ, ಯಾರು ಏನು ಕೊಡ್ತಾರೆ ಹೇಳ್ರ.
ಮತ್ತ
ಏಪ
ನೋಡಪ್ಪ ಡ್ರೈವರ್ ಸಾಹೇಬ ಹೇಳ್ತಾನೆ ಕೇಳಿಲ್ಲ ನಿನಗೆ.
ಹೇಳ್ರ.
ಇಂದು ವರ್ಷ ನಿನಗೂ 1 ಲಕ್ಷ ರೂಪಾಯಿ ಅಡ್ವಾನ್ಸ್ ಕೊಟ್ಟಿನ್ಯಾ, ಈ ವರ್ಷ ನಿನಗೆ 2 ಲಕ್ಷ ರೂಪಾಯಿ ಅಡ್ವಾನ್ಸ್.
ಹಾಂ ಹೇಳ್ರಿ ಸಾವ್ಕಾರ.
ಇವ್ರಿಗೆ ಒಬ್ಬೊಬ್ರಿಗೆ 1,09,000 1,90,000.
ಮುತ್ತು ಡ್ರೈವರ್ಗೆ 2.5 ಲಕ್ಷ, ನಿಮ್ಗೆ 2-2 ಲಕ್ಷ.
2 ಲಕ್ಷ.
ಇವ್ರ ಅಣ್ಣ ತಮ್ಮ ಏನು ಪೂರ ಹೆಚ್ಚು ಸವಾಲ್ ಐತೆ ಹುಡುಗರಿ ಲಾಭ ಮಾಡ್ಕೊರಿದ್ರೊಳಗ.
ಒಟ್ಟ ಚೀಸ್ ಐತೆ, ಒಟ್ಟ ಗಪ್ಪಿರ ಒಂದಿಟ್ಟ ಚೀಸ್ ಐತೆ ನೋಡ ಇಲ್ಲಿ ಎಷ್ಟು ಮಜಾ. ಹುಡುಗರ 2 ಲಕ್ಷ ಸಾವ್ಕಾರ.
ಏನು ಚೆನ್ನಾಗಿನಾಯ್ತು
ಏ ನಾ ಈ ಸಲ ಗ್ಯಾಂಗ್ ಮಾಡವನ, ನೀ ಏನಂದ್ರು ಬಿಡುದಿಲ್ಲ. ನಾ ದನ ಆರ ಇರುವ ಇಲ್ಲಿ, ಕೈತೆರೆ ಇರುವ ಇಲ್ಲಿ.
ಸಾವ್ಕಾರ ನೋಡ್ರ ಅವ್ರ 2 ಲಕ್ಷ ಅನ್ನತ್ತಾರ. ಮತ್ತ ನಿಮ್ ಜೋಡೇನು ಎಟ್ಟ 10 ವರ್ಷ ಆತಲ್ಲ ಅವ್ರ ಕಡೆ ದುಡಿಯಾಕೈತೆ.
10 ವರ್ಷ ಆತ್ರಿ, 10,000 ರೂಪಾಯಿ ಕೊಡ
ಮನುಷ್ಯನ್ ನೋಡ್ರು, ರೊಕ್ಕ ನೋಡ್ಬ್ಯಾಡ್ರಿ, ಮನುಷ್ಯನ್ ನೋಡ್ರಿ, ಮನುಷ್ಯ ನೋಡಿ ಬಾಳಿ ಮಾಡ್ರಿ.
ಸಾವ್ಕಾರ. ಈಗ 10 ವರ್ಷ ಆತ್ 100 ಜುಲೈ ಈಗ ನಿನ್ನ.
ಮತ್ತ ಏನು ಬೇರೆ ನೋಡ್ತೀರಿ?
ಮತ್ತ ಅವು ದುಡ್ಯಾರ ನಾವ್ ಎಲ್ಲಿ ಲಾಭ ಸಿಗತ್ತೆ ಇಲ್ಲಿ ಹೋಗಾರ ನಾವು ದುಡ್ಯಾಕ.
10 ವರ್ಷ ಅಲ್ರಿ ಹುಡುಗರು ಹೇಳತ್ತಾವ.
ಯಾರು ಜಾಸ್ತಿ ಕೊಡ್ತಾರ ಅವ್ರ ಕಡೆ ಹೋಗ್ತಾರ ನಮ್ಮ.
ಮತ್ತೆ ಹೆಚ್ಚ ಅವ್ರಿಗೆ ನೀವು ಈ ವರ್ಷ ಏನ್ ಮಾಡಿದ್ರಿ, ಡಾಬಾದ ಊಟನೂ ಮಾಡಿಸಿಲ್ಲ ಅವ್ರಿ ಪಕ್ಕ.
ಏ ಈ ವರ್ಷ ಇವ್ರನ್ನ ಇಲ್ಲೊಳ್ಳೆ ದಾಬಾನ ತಂದ ಅಲ್ಲಿ ಕಬ್ಬು ಕಡಿವಲ್ ತಂದು ಇಡ್ತಾನೋ. ಏ ದಾಬಾನ ತಂದು ಇಡ್ತಾನ ಅಲ್ಲಿ ದಾಬಾನ 4 ಮಂದಿ ಅಡ್ಗೆ ಅವ್ರನ್ನ ಹೇಳ್ಬಿಡ್ತಾನ. ಜವಾರಿ ಬೇಕಾದ್ರೆ ಜವಾರಿ, ಬಾಯ್ಲರ್ ಬೇಕಾದ್ರೆ ಬಾಯ್ಲರ್, ನಿನಗೆ ಹೋತಿಂದ ಬೇಕಾದ್ರೆ ಹೋತಿಂದ, ಏನು ಬೇಕಾಗ್ತೀನ್ರಿ?
ಹಿಂಗೇನ್ರಿ?
ಹಾ ಏನ್ ಬೇಕಾಗ್ತೀನ್ರಿ?
ಹೆಂಗ್ರಿ ಸಾವ್ಕಾರ ಹಿಂಗ ಅನ್ನತ್ತಾರ ಅವ್ರ?
ಅಣ್ಣಾರ ಹೆಂಗ ಅಣ್ಣಾರ ನೋಡ್ರಿ.
ಇವ್ರೇರಿ ವಾರಕ್ಕೊಮ್ಮೆ ಮಾಡಿಸ್ತಿರ್ಬೇಕ, ನಂದು ದೂಸ ಇರ್ತೈತಿ ಹೋಗ.
ಹಾನ್ ರೀ
ಒಪ್ಪ ದಿನ ಡಾಬಾದ ಊಟ.
ಏ ಬರೀ ದಾಬಾದ ಊಟನ ಮಾಡ್ರಿ, ಕಬ್ಬ ಕಡಿಬೇಡ್ರಿ ನೀವು.
ಒಟ್ಟು ಕಬ್ಬು ಏರೋದು, ಸಂಜೆಗೆ ಡಾಬಾಕ ಹೋಗೋದು, ಒಬ್ಬೊಬ್ರಿಗೆ 90 ಓಟಿ.
ಹಾ ಅಯ್ಯೋ ಓಟಿ.
ಎಷ್ಟು ಊಟ ಮಾಡ್ತೀರಿ ಮಾಡ್ರಿ.
ಓ ಎಂತ ನಶೀಬ್ರಿ ಇದು ಈ ವರ್ಷ ಏನಿದೆ?
ಏ ಹಂಗ ಬೇಡ್ರಿ ನಿಲ್ಲು.
ಹೇಳ್ರಿ.
ನಿನಗೆ ಡ್ರೈವರ್ ಸಾಬ 3 ಲಕ್ಷ ಅಡ್ವಾನ್ಸ್, 2,30,000 ರೂಪಾಯಿ ಎಲ್ಲರಿಗೂ.
ಹಾಂ ಹಾಂ
2 30.
ಹಾ 2,33,000 ರೂಪಾಯಿ ದಿನ ದಾಬಾದ ಊಟ. ಅದು ರೇಣುಕಾ ದಾಬಾ, ಮತ್ತ ಎಂತ ಪಡ್ಪುಸಿ ದಾಬಾ ಅಲ್ಲ, ರೇಣುಕಾ ದಾಬಾದಾಗ ಊಟ.
ಹುಡುಗರ
ಹಿಂಗೇನು ಕಬ್ಬು ಹೇರಿ ಕಳಿಸ್ತಾರಲ್ಲ ಗೋಕಾಕ್ ಫ್ಯಾಕ್ಟ್ರಿಗೆ, ಹೋಗೋಗ್ತಾ ಊಟ ಮಾಡಿ ಹೋಗೋದ. ನೀವು ಓಟಿ ಅತನಲ್ಲ, ಓಟಿಗೆ ಸೂಟಿ ಮಾಡ್ರಿ ನಾ. ಇನ್ನು ಬೇರೆ ಐತ್ಲಾಕ ನಿಮಗೆ ರಮ್ ಇನ್ನು ಕಂಪನಿಯಾಗ ಆಕಿನ ಆಕಿನ
10 ವರ್ಷ ಆತ ಗ್ಯಾಂಗ್ ಮಾಡಿದಕ್ಕೋರಿ ಹಿಂಗ ಒಂದು ದೋಸೆ ಕೊಡಿಸಿಲ್ಲಪ್ಪ ಇವ್ರ
ಓಲ್ಡ್ ಮಾಂಕ ದಿನ ಒಂದು ಕೊಟ್ರ ಆ ದೋಸ್ತ ಒಂದು ಕೊಟ್ರ ಆಕಿನ.
ದುಸ್ಸ. ಹೋಗೋ
ಡ್ರೈವರ್ ಸಾಬ
ಮುಗೀತ್ ನೋಡ, ಮುಗೀತ್ ನೋಡ.
ಏನ್ ಇಂತ
ನಿನಗೆ 3.30 ಕೊಡ್ತಾನ, ಏನ ನಿಮ್ಗೆ 2.5 ಕೊಡ್ತಾನ. ನಿಮಗೆ ಮಹಾಲಕ್ಷ್ಮಿ ಡಾಬಾದಾಗ ಊಟ, ನೀವು MC ವಿಸ್ಕಿನ ಕುಡಿಯೋ ಹೋಗ್ರಿ.
ಹೋಲ
90 ಬಿಟ್ಟು ಒಂದು ಕ್ವಾರ್ಟರ್ ಕುಡ್ರಿ ಒಬ್ಬೊಬ್ಬ.
ಇಟ್ಟೆಲ್ಲ ಕೊಡೋದ್ರಿ ಎಷ್ಟ್ ಟನ್ ಕಡಿದ್ರಿ ನಾವ?
ಏ ಒಟ್ಟು ದಿನ ಒಂದು ಲೋಡ್ ಟ್ಯಾಕ್ಟರ್ ಬಂದಾಗ ಹೇರಿ ಬಿಡ್ತು 20-22 ಟನ್ ಅಟ್ಟ.
ಹೇರ್ಯಾಗ ಅಟ ಕೊಡೋರ್ ನಾವು ದಾಬಾದ ಊಟ.
ಎಂತ
ಏ ಮಾರಾಯಣ 4 ತಿಂಗಳು ಪೂರಾ ಇರ್ತೈತೆ.
ಹ್ಞೂ
ಏ
ಬಂದ್ ಆಗೋ ಮಟ.
ಅವ್ ಹೇರಿದಾಗಟ್ಟ ನಮ್ಮದು ದಿನ ದಾಬಾದ ಊಟ. ನೀವು ಹೇರ್ರು ದಾಬಾದ ಊಟ, ಹೇರ್ಲಿಕ್ಕೂ ದಾಬಾದ ಊಟ.
ಹಂಗಾರ ನಾವ್ ಇನ್ನೇನು ಮನಿ ಕಡೆ ಹೋಗುವಂಗಿಲ್ಲ ಹಂಗಾರ.
ಇವೆಲ್ಲ ಇವ್ ಎಟ್ಟು ಕೊಡ್ತಾನ ಅನ್ನಲ್ಲ, ಅಷ್ಟ ಕೊಡ್ತಾನ. ದಿನ ನೀವು ಊಟ ಮಾಡಿ ನಿಮ್ಮ ಹೆಂಡ್ರ ಮಕ್ಳಿಗೆ ಕಟ್ಕೊಂಡು ಹೋಗ್ಬಿಡ್ರಿ ಸುಜಾತ ಖಾನೆ ಒಳಗೆ.
ಅಯ್ಯಪ್ಪ, 4 ತಿಂಗಳ ಮನ್ಯಾಗ ಅಡಿಗೆನ ಮಾಡುವಂಗಿಲ್ಲ ಹಂಗಾರ.
ಒಟ್ಟ ಅಡಿಗೆ ಮಾಡಬೇಡ್ರಿ, ಹೌದ್ರಿ.
ಒಬ್ಬೊಬ್ಬಗೆ 4-4 ಲಕ್ಷ ಅಡ್ವಾನ್ಸ್ ಕೊಡ್ತಾನ ನೋಡ್ ನಾ.
4 ಲಕ್ಷ?
4 ಲಕ್ಷ.
ಅಯ್ಯಪ್ಪ, ನಿನ್ ಸಾಲ ಎಟ್ಟೈತಿ?
2 ಲಕ್ಷ ರೂಪಾಯಿ.
2 ಲಕ್ಷ ಸಾಲ ಹರ್ಕೋ, 2 ಲಕ್ಷ ರೂಪಾಯಿ ನಿನಗೆ ಉಳಿತಾವ. ಮತ್ತ ನಿಂದ ಎಟ್ಟೈತಪ್ಪ ಸಾಲ? 3 ಲಕ್ಷ ಸಾಲ ಹರ್ಕೋ, 1 ಲಕ್ಷ ರೂಪಾಯಿ ಆರಾಮ್ ಉಳಿತೈತಿ ಓ ಮರ. ನಿಮ್ಮದು ಎಟ್ಟೈತಪ್ಪ ಸಾಲ? 2 ಲಕ್ಷ. ಆರಾಮ್ 2-2 ಲಕ್ಷ ಉಳಿದವಳಪ್ಪ ಎಲ್ಲರಿಗೂ. ನಿಂದ ಏನಾತು?
1.5 ಲಕ್ಷ ಐತೆ, ಬರೀ ಕಂಠತ್ತಿರೋದು ಅಷ್ಟೇ, ನಂದು ಏನಿಲ್ಲ. ಉಳಿದು ತರ್ಬೋದು ತೂಕ ಮಾಡಿ ಮತ್ತೆ.
ನೀ 1.5 ಲಕ್ಷ ಸಾಲ ಹರ್ಕೋ, 2.5 ಲಕ್ಷ ರೂಪಾಯಿ ನಿನಗೆ ಉಳಿತೈತಿ.
ಹೌದು.
ಗಪ್ಪರ ಅದ ಗಪ್ಪರ ಇನ್ನೊಂದಿಟ ಚೀಸ್ ನೋಡಕ್ಕೆ ಅವ್ರದ್ದು ಸಾವ್ಕಾರ ಆತಡ್ರ. ಮತ್ತೆ 4 ಲಕ್ಷ ನೀವು ಕೊಡಾತ ಅಂದ ಬಳಕ ಮತ್ತೆ ನಾವು ಅತ್ತ ಹೋಗ್ಕೋರಿ ಅವ್ರ ಕಡೆನ.
ನೀ ಮನುಷ್ಯ ಇದೀವ ದನ ಇದೀವ? ಮನುಷ್ಯಾಗ 4-4 ಲಕ್ಷ ರೂಪಾಯಿ ಕೊಡ್ತಾನ ನಾಪಿ, 4-4 ಲಕ್ಷ ರೂಪಾಯಿ ಎಲ್ಲಿದ್ ಕೊಡ್ತೀವೋ? ಏ
ಏ ನಾ ಟ್ಯಾಕ್ಟ್ರ್ ಮಾರಿ ಕೊಡುವ ಇಲ್ಲಿ ಯಾಕೆ ಅದನ್ನೇನು ಕೇಳ್ತೀನಿ? ಅವ್ರಿಗೆ ಕೊಟ್ರ ಆತ್ ನಾ 4 ಲಕ್ಷ ರೂಪಾಯಿ.
ಟ್ಯಾಕ್ಟ್ರ್ ಮಾರಿಬೇಕು ಹೆಂಗೆ ಹೆಂಗೆ ನಿಂದ? ಇವ್ರನ್ನೇನು ಮಾಡಕತ್ತಾವ ಮನೆ ಒಂದು ಕಸ ತೆಗ್ಯಾಕ?
ಏ ಅವ್ರನ್ನ ಗಾದೆ ಪಲಂಗ ಹಾಕಿ ಮನಸ್ತನ ಹೊಲ್ದಾಗ ನಿಂದಟ್ ನೋಡ್ನಿ.
ನೀ ಮನುಷ್ಯನ ಅಲ್ಲೇನಿ, ವೈರಿನಿ, ಮನ್ಯಾಗಿನ ವೈರಿನಿ. ತಮ್ಮ ತಮ್ಮ ಅಂತೇಳಿ ಇದನ್ನ ಮಾಡೋಣ. ಏನ 4-4 ಲಕ್ಷ ರೂಪಾಯಿ ಎಲ್ಲಾರು ಯಾವಾರು ಕೊಟ್ಟದಾನ ಅವ್ರ ರೊಕ್ಕ?
ಏ ಯಾರು ಕೊಟ್ಲಪ್ಪ, ನಾ ಕೊಡವದನಿ.
ನೀ ಕೊಡವ ಅಂದ್ರೆ ಮನಿ ಮಾರಿ ಕೊಡವನಿ.
ಹಾಂ, ನಂದು ಗ್ಯಾಂಗಿನ ಟ್ಯಾಕ್ಟ್ರ್ ಸಂಬಂಧ ಹೊಲ ಹೋಗ್ಲಿ, ಮನಿ ಹೋಗ್ಲಿ, ಎಲ್ಲ ಹೋಗ್ಲಿ. ಅದು
ಹೊಲ ಮನಿ ಅಟ್ಟೋಗಂಗಿಲ್ಲ, ನಿನ್ನ ದೋತ್ರ ಸುದಕ್ಕೆ ಹೋಕೈತಿ ನೋಡ್ಕೋತೀರ. ನೀ ಯಾಕೆ ಅಂಜಿದಿ? ನಿನ್ನ ದೋತ್ರು ಇಲ್ದಂಗೆ ಆಕೈತಿ. ನೀ ಚಡ್ಡಿ ಮೇಲೆ ಹಂಗ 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 ಭಿಕ್ಷೆ ಬಿಡೋ ಪರಿಸ್ಥಿತಿ ಬರ್ತೈತಿ ನಿನಗೆ.
ಅದು ನನ್ನ ಚಿಂತೆ ನಿನಗೆ ಯಾಕೆ ಬೇಕಾಗೈತಿ?
ಮತ್
ನಾ ಏನಾರ ಮಾಡುವಲ್ಲಿ ನೀ ರೊಕ್ಕ ಹೆಚ್ಚಾಗ ನನಗೆ ಸೀಟಿಗೆ ಬರಬಾಡ. ನೀನು ಹೆಚ್ಚಾನ ಪಾಪ ನಿನ್ನಲ್ಲಿ ಬರ್ತಾರ ಅವ್ರ.
ಕಾಸ ಹೊಟ್ಟಿಲಿ ಹುಟ್ಟಿದ್ಲು, ಒಂದ ಹೊಟ್ಟಿಲಿ ಹುಟ್ಟಿದ ನನ್ನ ಚಿಂತೆ ಹತೈತಿ ನನಗೆ, ತಮ್ಮದ ತ್ರಾಸ ಆಕೈತಿ ಅಂತೇಳಿ. ಒಂದು ಕೆಲಸ ಮಾಡ, ಈ ವರ್ಷ ಇವ್ರು ನಮ್ಮ ಕಡೆ ಇರಲಿ, ಏನ ಮುಂದಿನ ವರ್ಷ ಈ ಗ್ಯಾಂಗ್ ನೀ ತಗೋಕೆ ಆತು.
ಏ ಇಲ್ಲಪ್ಪ, ನಾ ಗ್ಯಾಂಗ್ ಬಿಡುದಿಲ್ಲ. ನೀ ಈಗ ರಗಡ್ 10 ವರ್ಷ ಮಾಡಿದಿತ್ತು, 10 ವರ್ಷ ಪಾಪ ದುಡಿಸ್ಕೊಂಡಿ ನೋಡಿ ಹೆಂಗಾಗ್ಯಾನದ ಅವ. ಟ್ಯಾಕ್ಟ್ರ್ ಹೊಡೆದು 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 ಬೈರಿಪಣ ಕೈಡಾಗ್ಯಾನ ಪರಾನಿ.
ಅವನೇನು ಮಾಡಿನ ಹಂಗ ಆಗಾಕ? ಅವನ ಶರೀರ ಹಂಗೈತೆ
ಈಗ ನಾ ಗಾಡಿ ತಂದ ಗ್ಯಾಂಗ್ ಮಾಡ್ಬೇಕನ್ನ ಈಗ ಆ ಊಟ ಈ ಊಟ ಪಾಪ ಅವ್ರಿಗೆ ವರ್ಷದಾಗ ಒಂದು ಪಾರ್ಟಿ ಕೊಟ್ಲ.
ನೋಡ್ತಮ್ಮ. 10 ವರ್ಷದಿಂದ ನನ್ನ ಕಡೆ ಇದಾರೆ ಮನುಷ್ಯತ್ವ ನೋಡ್ತಾನಂದ್ರಿ ನನ್ನ ಕಡೆ ಬರ್ರಿ, ಏನ ರೊಕ್ಕ ನೋಡ್ತಾನಂದ್ರ ಅವನ ಕಡೆ ಹೋಗ್ರಿ, ಸುಳ್ಳ ನೀಗಿರ್ಬೇಡ.
ಮುತ್ತು ನಾ ಮನುಷ್ಯ ಅನ್ನೋದನ್ನ ನಾನು ರೊಕ್ಕನ ಕೊಡ್ತೀನಿ. ರೊಕ್ಕ ಮನುಷ್ಯ ಆಡೋದನ್ನ ನಾ ಏನು ದನ ಇಲ್ಲ.
ಆಯ್ತ್ರಲ್ಲ ಸಾವ್ಕಾರ.
ನೋಡು, ನಾ ಹೇಳ ಮಟ್ಟ ಕೇಳ. 10 ವರ್ಷ ಮಾಡಿದಿ ನಮ್ಮ ಜೋಡಿ, ಪಟ್ಟಕನ ಆತ್ಲ ಸಾವ್ಕಾರ ಓಡಬೇಡ. ರೊಕ್ಕ ಮುಕ್ಕಿರಂಗಿಲ್ಲ ಹುಚ್ಚಿ.
ಅಲ್ಲಪ್ಪ, ಏನ್ ದುಡ್ಯಾರು ಇರ್ತಾರ, ಅವ್ರಿಗೆ ರೊಕ್ಕ ಬೇಕಲ್ಲ. ಈಗ ನಾವೊಬ್ಬ ಹ್ಞೂ ಅಂದ್ರೆ ಏನಾತ, ದುಡ್ಯಾರು ಬರ್ಬೇಕು ಬೇಡ, ಅವ್ರಿಗೆ ಈಡಂಗೆ ರೊಕ್ಕ ಯಾರು ಕೊಡ್ತಾರ ಅವ್ರ ಕಡೆ ಹೋಗಾರ ಅವ್ರ.
ಈಡಂಗೆ ರೊಕ್ಕ ಎಲ್ಲೋ ಕಡಿದ ನೀವು 1800 2000 ಟನ್ ಕಡಿತೀರಿ. ಇವು 4 ಲಕ್ಷ ರೂಪಾಯಿ ಬಡ್ಡಿ ಏನು ಒಬ್ಬೊಬ್ರಿ? 2 4 8, ಯಪ್ಪ ಎಷ್ಟಾತು? 80 ಲಕ್ಷ. 10 ಲಕ್ಷ, 10, 40 ಲಕ್ಷ, 40, 80 ಲಕ್ಷ ಲೇ.
ಒಂದು ಸಜನಕ್ಕೆ 1.5 ಎಕರೆ ಹೊಲ ಹೋಗ್ಲಿ ನಾನು.
ಹೋಗಿ ಹೊಡೆ ಹೊಡೆ. ಹಿಂಗ ನಿಂದ ಪವರ.
ಹ್ಞೂ,
ನೀ ತಮ್ಮಾಗಿ ನಿಂದ ಇಟ್ಟೈತಿ ಅಂದ್ರೆ ಏ 4,10,000, 4,10,000. ಹರಿವತ್ತ ಇಲ್ಲಿ ಇಲ್ಲಿ ಎಲ್ಲಿ ಇದು ಉದಗಟ್ಟಿಯಾಗ ನಾಸ್ತಾ ನಿಮ್ಗೆ. ಮದ್ದಿಂದಾಗ ಸುಜಾತ ಖಾನಾವಳಿ ಒಟ್ಟು, ಸಂಜೆಳೆ ರೇಣುಕಾ ದಾಬಾ, ಮತ್ತೆ ನಿಮ್ಮ ಮನೆಗೆ ನಿಮ್ಮ ಹೆಂಡ್ರಿಗೆ ಮಕ್ಕಳಿಗೆ ನಿಮ್ಮ ಓನ್ಯಾನವ್ರು ಕಟ್ಕೊಂಡು ಹೋಗ್ ಫ್ರೀ ಎಲ್ಲ ಹೋಗ್ಲಿ. ನಂದು 2 ಎಕರೆ ಮತ್ತೇನು ಮಾಡಕ್ಕೆ?
ಅಲ್ರಿ, ಮತ್ತೆ ಇಷ್ಟ ಊಟಾನ ಮಾಡ್ಕೋತ ಹೋಗೋದ, ಮತ್ತೆ ಕಬ್ಬ ಹೇರಲ್ದಂಗ ಆತ್ಲ.
ಏ ನೀವ್ ಯಾಕೆ ಕ್ಯಾಬ್ ಹೇರ್ತೀರಿ? ಇನ್ನು ಕ್ಯಾಬ್ ಹೇರ ಬೇಡ ನೀವು.
ನೀವ್ ಯಾಕೆ ಉಪವಾಸ ಇರ್ತೀರಿ? ನಿಮ್ದು ಕಬ್ಬು ಏನು ಪಡ ಎಲ್ಲಿ ಇರ್ತೈತ್ಲ ಅಲ್ಲೇ ಒಂದು ತಗಡಿನ ಸಡ್ಡು ಬಡಿಸ್ತೀನಿ ನಿಮ್ಗೆ.
ಹಾ ಬಡಸ್ತಾನ ಮುಕ್ಳ್ಯಾನ ಹಸಿ ಹೆಚ್ಚಾಗಿತ್ತು ನಮ್ಗೆ, ರೊಕ್ಕ ಹೆಚ್ಚಾಗ್ಯಾವು ನಮಗ. ಐ ಹ್ಞೂ
ನೀವು ಅಲ್ಲೇ ಇರೋದ.
ಸಾವ್ಕಾರಿಕೆ ಅಂದ್ರ ಇದ್ ನೋಡ್ರಿ, ಇದ
ಏ ಭಾಳ ದೊಡ್ಡ ಸಾವುಕಾರಿಕೆ ನೋಡಕ್ಕೇನಿಲ್ಲ, ತೇನು ವಾರ.
ಗ್ಯಾಂಗ್ ಮಾಡ್ರ ಹಿಂಗ ಮಾಡ್ಬೇಕು ನೋಡ್ರಿ, ತಿಂಡಿ ಮ್ಯಾಲ ಗ್ಯಾಂಗ್.
ನಿಮ್ಮ ಮನಿಗಳಿಗೆ ಮೇವು ಉಗ್ಯಾಕ ಒಂದು ಆಳು ಇಟ್ಕೋರಿ ನೀವು, ಅವ್ರ ಪಗಾರ ನಾನ ಕೊಡ್ತೀನಿ.
ಏ ತಾಡ್ರಿ, 10 ವರ್ಷ ಗ್ಯಾಂಗ್ ಮಾಡಿದ ಒಂದ ವರ್ಷದಾಗ ತೆಗಿಯಾಕತ್ತ.
ಇವ್ರ ವಾಡಿ ಇವ್ರ ದನಕ್ಕೆ ಉಗ್ಯಾಕ ಒಂದು ಆಳು ಇಟ್ಕೊಲಿ, ಅದ್ರ ಪಗಾರ ನಾನ ಕೊಡ್ತೇನೆ.
ಏ ಆತ
ಆಯ್ತು ಪಗಾರ.
ಹಾಂ, ಆಳ ಪಗಾರ ನಾನ ಕೊಡ್ತೇನೆ.
ಮತ್ತೆ ಮುಂದೆ ಏನೇನೈತಿ ಹೋದ್ರ?
ಖರೆ, ಇಷ್ಟ ಹಿಂಗ ಸವಲತ್ತು ಕೊಟ್ರ ಮತ್ತೆ ಗ್ಯಾಂಗ್ನವ್ರ ಏನ್ರಿ ಏಳು ಗುಡಿ ಓಡಿ ಬರ್ತಾರ. ನಿಮ್ಮ ಮನೆಗೆ ಬಂದು ಕುಂತಾರ, ನಾವು ಹರಿವತ್ತಾರ ಗುಡಿಗೆ.
ನಿಮ್ಮಂತ ಮಾಲಕರ ಪಡಿಬೇಕಾದ್ರೆ ನಾವು ಪುಣ್ಯ ತಗೊಂಡ್ ಮಾಡುವ ಮತ್ತ.
ಆಯ್ತಾಯ್ತು.
ಇಂಥ ಗ್ಯಾಂಗ್ ಸಿಗುದು ಅಪರೂಪ ರೀ.
ಏ ಇಂಥ ಗ್ಯಾಂಗ್ ಸಿಗ್ಬೇಕಾರ ಅಪರೂಪ. ಹೋಗ್ರಿ ಹೋಗ್ರಿ.
ಈಗ ನಿಮ್ಗೇನು ರೊಕ್ಕ ಕೊಡ್ನೋ ಚೆಕ್ಕ ಕೊಡ್ನೋ?
ಏ ಸಾವ್ಕಾರ,
ದೊಡ್ಡ ಸಾವುಕಾರ ಕೇಳಲ್ಲ.
ಮೊದಲ ಆದ್ರ ಮನಿ ಹಿಂದಿಂದ 1.5 ಎಕರೆ ಮಾರ, ಮುಂದಿನ ನಿನ್ನ ಟ್ರ್ಯಾಕ್ಟರ್ ಮಾರ, ನಿನ್ನ ಡಬ್ಬಿ ಮಾರ, ಮಾರಿ ಹಿಂದಿಡ್ಸಿ ರೊಕ್ಕ ಕೊಡ್ತಾನಂತ ಹೇಳ.
ಈಗ ಅದನ್ನ ಹಿಂದಾಗಡೆ ನೋಡ್ ನೋಡ.
ಈಗೇನು ಬಕ್ರಿ ಕೊಡವ ಅವ್ರ ಕೈಯಾಗ?
ಏ
ಈ ಸಾಲ ತೆಗೆದು ಹಿಡ್ದನ್ನ ರೊಕ್ಕ.
ಸಾವ್ಕಾರ, ಈಗ ಏನೈತಿ ಒಂದ್ ಲ್ಯಾಕ್ಲೆ ನೋಡಿ ಒಂದ್ ಸ್ವಲ್ಪ ಅಡ್ವಾನ್ಸ್ ಕೊಡ್ರಿ ಎಲ್ಲರಿಗೂ. ಆಮೇಲೆ ಉಳ್ಕಿದ್ದೇನು 2 ದಿನದಾಗ ಎಲ್ಲರಿಗೂ ಕೊಟ್ಟು ಬಿಡಕ್ರಿ. 4-4 ಲಕ್ಷ ರೂಪಾಯಿ ಎಟ್ಟು ಹೇಳಿರ್ಲಿ ಆತ ಎಲ್ಲಾರೇ. ಈ ಸೀಸನ್ದಾಗ ಚಾಲೂ ಮಾಡಿ ಬಿಡ್ರಿ ಗ್ಯಾಂಗ್ ಈ ಸಲ.
ಆಯ್ತು, ಮೊದಲು ನೀವು ಆಳು ಹೇಳ್ಕೊರಿ ನಿಮ್ಮ ದನಗಳಿಗೆ ಮೇವು ಹೋಗ್ಯಾಕ.
ನಾವು ಟ್ಯಾಕ್ಟರ್ದಾಗ ಹೋದ್ ಇಳಿಸಿ ಬರ್ತೇವೆ ನಾವ ಅವ್ರ ಮನಿಗೆ.
ಹಾ ಇಳಿಸ ಇಳಿಸಿ, ಅವ್ರ ಹೆಂಡತಿ ಬಳಿದ್ ಬಾ ಅವ್ರ ಮನ್ಯಾಗ ಹೋಗಿ.
ಈ ಹೆಂಡಿ ಏನು ಗುಳಿದ್ ಬ್ಯಾಡ್ರಿ, ಬ್ಯಾಡ ಬ್ಯಾಡ್ರಿ.
ಬೇಡ.
ಅದ್ನ ನಮ್ಮ ಮನ್ಯಾಗ ದಾರ ಮಾಡ್ಕೋತಾರ.
ಆಯ್ತು ಆಯ್ತು.
ಟ್ಯಾಕ್ಟರ್ ಅವ್ರದೇ ಇರ್ತೈತ್ರಿ, ಅವ್ರ ಟ್ಯಾಕ್ಟರ್ದಾಗ ಹೋಯ್ತ್ರಿ ಮೇವೆಲ್ಲ.
ಇಲ್ಲ ಇಲ್ಲ, ಅವ್ನ ಟ್ರ್ಯಾಕ್ಟರ್ದಾಗ ಹೋಗ್ರಿ ನೀವು, ಹೋಗ್ರಿ, ನಮಗೇನು ಬೇಡ. ಈ ನಮ್ಮನಿ ಇದನ್ನ ಮಾಡಿ ನಾನು ಮತ್ತೆ ಇವ್ ಸೋಲ್ತಾನ ನೋಡ್ನಿ, ಇವೇನು ಸೋಲಿಲ್ಲ. ಆಕಿ ಮನಿ ಮಠ ಮಾರ್ಕೋಕೆದಾಳ, ಆಮೇಲೆ ಮಾರ್ಕೊಳಿಕ್ಕೆ ಹೋಗ್ಲಿ.
ಮತ್ತು ನೀವು ಏನಾರೇ ಈಗ ಮಾಡಿ.
ಒಟ್ಟ ಇಲ್ಲ, ಇದ್ರ ಮ್ಯಾಲ ಇಲ್ಲ ನಮ್ಮ ಕಡೆ ನೋಡ. ಇನ್ನು ಕರೆ ಮಾತಾಡ್ಲಿ ನಿನಗೆ, ಮನುಷ್ಯಾಗ 1-1 ಲಕ್ಷ ರೂಪಾಯಿ ಕೊಡ್ತಾನೆ ನೋಡ.
ಹಾಂ,
ವಾರದಾಗ ಒಂದು ದಾಬಾ ಊಟ. ಹಾಂ, ದಿನ ಅರ್ಧ ಕ್ವಾಟ್ರ್ ಇದು.
ಕರೆ ಇದಕ್ಕೆ ಬರ್ದಿಲ್ಲ ಹುಡುಗರ.
ಏ ಬರೋದು ಬೇಡ, ನಾವು ನಾ ಟ್ಯಾಕ್ಟ್ರ್ ಮಾರ್ತೀನಿ ಕರೆ, ನೀವು ಗ್ಯಾಂಗ ಬೇಡ ನನಗೆ.
ನಾವು ನಮ್ಮ ಹುಡುಗರು ಹಿಂದಿಂದ ಅವ ಮನ್ಯಾಗ ನಾಯಿಗಳು ಇರ್ತಾರಲ್ಲ, ಅವ್ ಸದ್ಯಕ್ಕೆ ಬರ್ದಿಲ್ರಿ ಇಟ್ಟು ಅಂದ್ರ ನೀವು.
ಯಾವ್ದು ಕರೆ ಐತಿ ಅವನ ಕಡೆ 4-4 ಲಕ್ಷ ರೂಪಾಯಿ ಇಸ್ಕೋರಿ, ಹಿಂದಿಡಿಸಿ ಅವ್ನ ಸಾಲ ಹರ್ಕೋತ ಹೋಗ್ರಿ.
ಏ ಆತೇಳ ನಾಳೆಯಿಂದ ನಾವು ನಿಮ್ಮ ಕಡೆನ ಬರ್ತೇವ್ರಿ ನಾವು.
ಏ ಹೋಗ್ರಿ ಹೋಗ್ರಿ ಹೋಗ್ರಿ.
ಏ ಬರ್ರಿ ಬರ್ರಿ, ಅಡ್ವಾನ್ಸ್ ನಾಳೆ ಒಟ್ಟು ಎಲ್ಲರಿಗೂ ಕೊಟ್ಟ ಬರ್ತಾನೆ ಅಡ್ವಾನ್ಸ್.
ಎಲ್ಲರಿಗೂ ರೊಕ್ಕ ಚುಪ್ತಾ ಮಾಡಿಬಿಡ್ರಿ. ಗ್ಯಾಂಗ್ ಒಟ್ಟ ಫಸ್ಟ್ ಕ್ಲಾಸ್ ಮಾಡೋಣ್ರಿ, ಈ ವರ್ಷ ಫುಲ್ ತಿಂಡಿಲೇ ಮಾಡೋಣ್ರಿ ಗ್ಯಾಂಗ್.
ಅಗ್ದಿ ಲಾಸ್ಟ್ ಗುಲಾಲ್ ಹಾರಿಸಾಕ ಅವು ಅಗ್ದಿ ಚಲೋ ಪಕ್ಕೆ ಇರ್ಬಿತ್ತಾರನು.
ಏ
ಹಾಂ ಚಲೋ ಬಗ್ಗೆ ರೀ. ಮತ್ತೆ ಈಗಿನ ಗುಲಾಲ್ ಹಾರ್ಸೋದ್ನ್ಯಾಗ ಹುಡುಗ್ಯಾರ
ಹುಡುಗಿಯರ್ನ ತರ್ಸೋಣ್ರಿ, ಹುಡುಗಿಯರ್ನ 8
8 ಮಂದಿನ ತರ್ಸುನು.
8 ಮಂದಿ ಸರ್,
ಮಂದಿ.
8 ಮಂದಿ ಹುಡುಗ್ಯಾರ ಸರ್, ಓನಿಗೊಂದು ಬಿಟ್ಟು ಬಿಡ ಹೋಗ್ಲತ್.
ಸಾವ್ಕಾರ ಏನ್ರಿ
ಅವ್ರನ್ನ ಯಾಕೆ ಬಡ್ದು ಟ್ಯಾಕ್ಟ್ರಿ ಡೇಬ್ಯಾಗ ಡಾಲ್ಬಿ ಹಚ್ಚಿ ಕುಣ್ಯಾಕ ಹಚ್ತಾನ ಅವ್ರನ್ನ.
ಡ್ಯಾನ್ಸ್ ರೀ, ಹಿಂಗ್ ಡ್ಯಾನ್ಸ್
ಹಂಗಲ್ಲ, ಊರಾಗ ಒಂದು ತಾಸು ಬಿಟ್ಟು ಬಿಡ ಅವ್ರನ್ನ.
ಡ್ಯಾನ್ಸ್ ಮಾಡುದ್ರಿ ಹಿಂಗ
ಏ ಅವ್ರನ್ನ ಯಾಕೆ ಬಿಡಾಕೇನು ಕೊಳ್ಗೊಳನವ.
ಸಾಕಾರ ನಿಮಗೆ ಕೊಡುವಂಗಂದ್ರ ಕೊಡ್ರಪ್ಪ. ಹಂಗೆ
ಸಾವ್ಕಾರ ನಿಮ್ಗ ನಿಗುದಿಲ್ಲ. ನೀವ ಈ ವರ್ಷ ನೀವು ಗಪ್ ಕೂತ್ ಬಿಡ್ರಿ, ಹೊಸ ಗ್ಯಾಂಗ್ ಮಾಡ್ತಾರ ನಾವ್ ಈ ವರ್ಷ.
ಯಾವ ರೈಟಿ ಮೇಲೆ ಕಾಲ್ ಕೊಡ್ಬೇಡ್ರ, ಕೊಡ್ಲಿ ಪಾಪ ಅವ.
ನಾ ಹೊಸ ಗ್ಯಾಂಗು ಮಾಡಂಗಿಲ್ಲ, ಏನು ಹಳಿ ಗ್ಯಾಂಗು ಮಾಡಂಗಿಲ್ಲ. ಇದ್ದ ಟ್ಯಾಕ್ಟರ್ ನಾ ಹೊಲದಾಗ ದುಡ್ಸ್ಕೊತ ಹೋಗ್ತಾನೆ. ದೇವ್ರ ಪುಣ್ಯದಿಂದ ಹೊಲ ಐತಿ, ಮನೆ ಐತಿ, ಎಲ್ಲ ಐತಿ. ನಿಂಬದು ನೀವು ಹಾಳಾಗಿ ಹೋಗ್ರಿ, ನೀವು ಹಾಳಾಗಿ ಹೋಗ್ರಿ, ನಮ್ಮ ಸನಿಯಾಗ ನೀವು ಬರಾಕ್ ಹೋಗ್ಬ್ಯಾಡ್ರಿ.
ಏ ಇಲ್ಲ ಸಾವ್ಕಾರ, ನಾವ
ಲಾಸ್ಟೇ ಬಿಲ್ ಬತ್ತಲ್ರಿ, ನಮ್ಮ ಪಗಾರ ಮಾಡ್ತಾರಿಲ್ಲ ಲಾಸ್ಟ್.
ಯಾವ್ದ ಪಗಾರದಾಗ 1 ರೂಪಾಯಿ ಹಿಡ್ಕೊಂಗಿಲ್ಲ, 1 ರೂಪಾಯಿ ಹಿಡ್ಕೊಂಗಿಲ್ಲ.
ನಮ್ಮ ಮನಿ ದೊಡ್ಡ ಪಗಾರ ಉಳ್ದೈತ್ರ ಪಗಾರ ಕೊಟ್ಟು ಬಿಡ್ರಿ ನೀವು.
ಇಲ್ಲ ಇನ್ನ ನಿಮ್ಗೆ ಆ ದಿವಸ ಲಾಸ್ಟ್ ಪಗಾರ ಬರ್ತೈತಿ ನಂದ, ನಾಳೆ ನಾಡ್ದ ಆ ದಿವಸ ಒಂದು ಜವಾರಿ ಕೋಳಿ ಕೋಸ್ತಾನ, ಎಲ್ಲಾರು ಬರ್ರಿ ಊಟ ಮಾಡ್ರಿ. ನಿಮ್ಗ ನಮ್ಗ.
ಸಾವ್ಕಾರ ನಿಮ್ ಕೈಲೇ ನೀಗಿದ್ರಕ ಮತ್ತ ನಿಮ್ ಕಡೆ ನಾ ಯಾಕೆ ಸನಿ ಕೈ ಸಣ್ಣ ಸಾವ್ಕಾರ ಎಲ್ಲ ನಮಗ್ ನೋಡ್ಕೋತಾರ ಅವ್ರ.
ಹ್ಞೂ ಹ್ಞೂ
ಸಣ್ಣ ಸಾವುಕಾರ ಜೈ.
ಸಣ್ಣ ಸಾವ್ಕಾರ ಸಣ್ಣ ಸಾವ್ಕಾರ ಸಾವ್ಕಾರ ನಿಮ್ದೇನ್ ಕೆಲಸ ಇಲ್ಲ, ನೀವು ಹೋಗಿ ಬಿಡ್ರಿ ಸುಳ ನೀಗದ್ರಕ.
ನೋಡ್ರಿ, ಅಸತ್ಯದ ಕಡೆ ಹೋಗ್ಬ್ಯಾಡ್ರಿ, ಸತ್ಯದ ಕಡೆ ಬರ್ರಿ. ಒಂದ್ 2 ರೂಪಾಯಿ ಕಡಿಮೆ ಸಿಗುವಲ್ಲಕ್ಕ.
ಗ್ಯಾಂಗ್ನಾರ ಹುಡುಗರು ಬರ್ಬೇಕ್ರಲ್ಲ, ಎಷ್ಟು ಚಂದ ಅವ್ರ ಅಫರ್ ಕೊಡತಾರ, ಅವ್ರ ಕಡೆ ಹೋಗೋದ್ ಬಿಟ್ಟು ನಿಮ್ ಕಡೆ ಬಂದ್ ಏನೈತ್ರಿ? ನಿಮ್ಗ ಸುಳ ನಿಗುದಿಲ್ಲ, ನೀವು ಹೋಗ್ಬಿಡ್ರಿ ನೀವು ಗಪ್ ಮನಿಗೆ.
ನಿನ್ನ ನೀಗುದಿಲ್ಲ.
ಅಲ್ರಿ 10 ವರ್ಷ ನೋಡಾಕತ್ತು ನಿಮ್ ಕಡೆಯಿಂದ, ಮತ್ತೆ ಇನ್ನ ಹಿಂಗ್ ಹೇಳ್ರಿ ಹೆಂಗ್ರಿ?
ಹಂಗಾರ ಒಂದ್ ಕೆಲಸ ಮಾಡಿ,
ಹಾ ಹೇಳ್ರಲ್ಲ.
ನಿನಗೆ 5 ಲಕ್ಷ,
ಶಬಾಷ್.
5 ಲಕ್ಷ
ನಿಮ್ಗೆಲ್ಲರಿಗೂ 4.5 4.5 ಲಕ್ಷ ರೂಪಾಯಿ. ಮಧ್ಯದಾಗ ಬರೀ ಲೆಗ್ ಪೀಸ್, ಸಂಜೆ ಹಾಕೊಂಡು ಒಂದೊಂದು ಕೋಳಿ ಬೀರ್.
ನಕ್ಕಿ.
ಹಾ ಬೀರ್ ಒಬ್ಬೊಬ್ರಿಗೆ ಒಂದೊಂದು ಎರಡು ಎರಡು ಬೀರ್ ಹೋಗ್.
ನುಕ್ಕಿಗೆ
ಹಾ ನಕ್ಕಿ ಬರೋಬ್ಬರಿ. ಸಂಜೆ ನೀವು ಹೋಗುತ್ತೆ ಒಂದು ಕೆಲಸ ಮಾಡ್ರಿ.
ಹಾ
ಆಗ ಮತ್ತೆ ನಂದು ನೂಸಾತೈತ್ಲಿ, 2.5 ಎಕರೆ ಭೂಮಿ ಐತಿ ನಂದು, ಅದನ್ನು ಮಾರ್ತಾನ, ಮನಿನೂ ಮಾರ್ತಾನ, ಟ್ಯಾಕ್ಟ್ರು ಮಾರ್ತಾನ, ಎಲ್ಲ ಮಾರಿ ನಿಮ್ಮ ಪುಣ್ಯದಿಂದ ಮಟ್ಟಕ್ಕೆ ಹೋಗ್ತಾನೆ.
ಹೌದ್ರಿ, ಒಟ್ಟ ಎಲ್ಲ ಮಾರಿ ಹೋದ್ ಬಿಡ್ರಿ. ಹಾ ಮತ್ತೆ ಏ ಹಂಗ್ಯಾಕ್ರಿ ಸಾವ್ಕಾರ ಏನ್ರಿ?
ಹಂಗ್ಯಾಕ್ರಿ ಸಾಕಾರ?
ಈಗ ಮತ್ತೆ ಹೋಗಬೇಕಾಕೈತಿ, ಏನು ಮಾಡಕ್ ಬರಂಗಿಲ್ಲ. ಒಂದು ಕೆಲಸ ಮಾಡಿ ನೀನು 4.5 ಲಕ್ಷ ರೂಪಾಯಿ ನಿಮ್ಗೆ ಗ್ಯಾಂಗಿನವ್ರಿಗೆ ಒಬ್ಬೊಬ್ರಿಗೆ.
ಹಾ ಒಬ್ಬೊಬ್ರಿ 4.
ಹಾ ಡ್ರೈವರ್ಗೆ 5 ಲಕ್ಷ,
ಹಾ
ಹುಡುಗರ ದೊಡ್ಡ ಸಾಕಾರ ಹತ್ತು ಕೊಡಕ.
ಡ್ರೈವರ್ 5 ಲಕ್ಷ. ಮತ್ತೆ ಇನ್ನೊಂದು ಮಧ್ಯದಾಗ ಲೆಗ್ ಪೀಸ್ ಇದನ್ನ ಗಾಡಿ ಹೇರ್ತಾರಲ್ಲ, ಲೆಗ್ ಪೀಸ್ ಇವನು ಇದ್ರಾಗ ಲಂಚ್ ಬಾಕ್ಸ್ದಾಗ.
ಹಾ ಹಾ ಹಾ
ಹಾ ಇವ್ ಲೆಗ್ ಪೀಸ್ ತಿನ್ಕೋತ ಗಾಡಿ ಹೊಡಿದ್ ನೋಡಿ ಹಿಂಗದ.
ಏ
ಹೇಳ್ತಾನ.
ಏ
ಅದೇನು ಫ್ಯಾಕ್ಟ್ರಿಗೆ ಹೋಗಿ ಹತ್ತೈತಿಲ್ಲ ಆಮೇಲೆ ಹಂಗಾರ ಸೌಕಾರ ಗಾಡಿ.
ನೀ ಏನು ಐತಿ ಎಲ್ಲ ತಿಂದ
ಇಲ್ಲ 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 ಇಲ್ಲ.
ಏ ಎಷ್ಟು ಕೊಡಾತಾರ ಅಂದ ಬಳಕ ದೊಡ್ಡ ಸಾವುಕಾರಿ, ದೊಡ್ಡ
ಸಾವುಕಾರಿಗೆ
ಡ್ರೈವರ ನಿನಗೆ 5.5 ಲಕ್ಷ.
ಎರಡು ಸಾವುಕಾರ. ಹ್ಞೂ ರೀ.
ನಿನಗೆ ಲೆಗ್ ಪೀಸ್ ಅದು ಅಲ್ಲ, ಬಿರಿಯಾನಿನ ಮಾಡಿ ಕಟ್ತನ.
ಬಿರಿಯಾನಿ. ಸಣ್ಣ ಸಾವುಕಾರಿ, ಸಣ್ಣ ಸಾವುಕಾರಿಗೆ.
ಏ ಏನ್ ನಡ್ಸಿರ ಇಲ್ಲಿ?
ಗೌಡ್ತಿ ಇಲ್ಲಿ ನೋಡ, ಈಗ ಹೊಸ ಇದ ಈ ವರ್ಷದ ಗ್ಯಾಂಗ್ ಮಾಡತ್ತಾರ ಹೊಸದ ಸಾವ್ಕಾರಗಳ. ಅದಕ್ಕಾಗಿ ಕರ್ಸಿರು. ಇವ್ರ ಏನಂದ್ರು, ಅಣ್ಣ ತಮ್ಗ ಅವ್ರ ಜಗಳ ಆಡತ್ತಾರ. ಇವ್ರು 5 ಲಕ್ಷ ಕೊಡ್ತು ಅಂದ್ರ, ಅವ್ರ ತಮ್ಮಾರ 6 ಲಕ್ಷ ಕೊಡ್ತು ಅಂದ್ರ. ಅದಕ್ಕಾಗಿ ಈ ವರ್ಷ ಇವ್ರದ್ ಬಿಟ್ಟು ಗ್ಯಾಂಗ ಅವ್ರ ಕಡೆ ಹೊಂಟು.
ಅವು ಬೇಡ ಇವು ಬೇಡ, ಒಬ್ಬೊಬ್ಬರಿಗೆ 8-8 ಲಕ್ಷ ಕೊಡ್ತನ್ನ. ಒಂದೊಂದ್ ತೊಲಿ ಬಂಗಾರ, 2-2 ತೊಲಿ ಬಂಗಾರ ಹೋಗಿ ನಿಮ್ಮ ಹೆಂಡ್ರಿಗೆ.
ಬಂಗಾರ ಎರಡೆರಡು ತೊಲಿ
ನಿಮಗೆ ಏನ್ ಬೇಕು ಊಟದ ವ್ಯವಸ್ಥೆ ಎಲ್ಲ ಮಾಡಿಸ್ತೈತಿ. ಬಂದ್ ಬಿಡ್ರಿ ನನ್ಗೆ ಹೆಂಗೆ.
ಗೌಡ್ತಿ ಅಕ್ಕ, ಗೌಡ್ತಿ ಅಕ್ಕ,
ಗೌಡ್ತಿ ಅಕ್ಕಾಗೆ, ಗೌಡ್ತಿ ಅಕ್ಕಾಗೆ.
ಏನು
8 ಲಕ್ಷ ರೊಕ್ಕ ಅತ್ತ, 2 ತೊಲಿ ಬಂಗಾರ ಅತ್ತ,
ಮತ್ತವ್ರು ಹೆಂಡ್ರಿಗೆ ಬೋರ್ಮಾಳತ್ತು
ಅದು 2 ತೊಲಿದತ್ತ.
ಉಪ್ಪು ಅವನು ಗಾಡಿ ಒಂದು ಕೆಲಸ ಮಾಡು, ನಾ ಗಾಡಿ ಮಾರವದ ನೋಡ್, ತಗೋತೇನೆ ನಾನು ಗಾಡಿ.
ಏ ನಾನು ಏನ್ ನಿನ್ ಗಾಡಿ ತಗೋದಲ್ಲ, ನಂದು ಮಾರಿ ಅವ್ರ ಗ್ಯಾಂಗಿನಾಗ ನಾನು ಕಬ್ಬು
ಕೆಲಸ ಮಾಡು, ನಾನು ಗಾಡಿ ನನ್ನ ಗಾಡಿ ಬಿಡತ್ತಾರ 6,70,000ಕ್ಕೆ, ಅದನ್ನ ಕೊಡ್ತೇನೆ. ನಿನ್ ಗಾಡಿನೂ ಬಿಡತ್ತಾರ ನೋಡ, ಕೊಟ್ಟು ಬಿಡ್ತೇನೆ ನೋಡ.
ಏ ಅದನ್ನು ಕೊಟ್ಟು ನಿನ್ ಗ್ಯಾಂಗಿನಾಗ.
ಏ ನಾನು ಗ್ಯಾಂಗಿನಾಗಪ್ಪ, ಅದ ಗ್ಯಾಂಗೆ ಹೋಗಿ ನಾ ಸಾಮಿಲಾಗಿ ಬಿಡ್ತು ನೋಡಿ.
ಗೌಡ್ತಿಗೆ ಜೈ, ಗೌಡ್ತಿಗೆ ಜೈ, ಗೌಡ್ತಿಗೆ ಗೌಡ್ತಿಗೆ
ಗೌಡ್ತಿಗೆ ಜೈ.
ಗೌಡ್ತಿಗೆ.
ಸಾವ್ಕಾರ, ಸಾವ್ಕಾರ ನೀವ್ ಯಾಕೆ ಇಲ್ಲ?
ಸಾವ್ಕಾರ ಅನ್ಬಾರ್ದಪ್ಪು, ಸಾವ್ಕಾರ ಅನ್ಬಾರ್ದಪ್ಪು ಅನ್ಬಾರ್ದು. ನಾವು ಅಲ್ಲಿ ಬರೋರು ಅದ ಗ್ಯಾಂಗಿನಾಗ ನಾವು ಏನ ಡಾಕ್ಟರ್ ಮಾರಿದ್ದು.
ಹೌದು.
ಗೌಡ್ತಿಗೆ.
ಗೌಡ್ತಿಗೆ.